Bheem Dhvani ನ್ಯೂಸ್ಗೆ ಸ್ವಾಗತ. ಕಂದೇಗಾಲ ಕೊಡಸೋಗೆ ರಸ್ತೆಯಲ್ಲಿ ಇಪ್ಪತ್ತ ಐದು ಕೋತಿಗಳ ಕಳೆಬೆರ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಐದು ಹುಲಿಗಳ ಸಾವಿನ ಪ್ರಕರಣದ ಬೆನ್ನ ಹಿಂದೆಯೇ ಇದೀಗ ಕೋತಿಗಳ ಮಾರಣ ಹೋಮ ನಡೆದಿರುವುದು ಬೆಳಕಿಗೆ ಬಂದಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಂದೇಗಾಲ ಕೊಡಸೋಗೆ ರಸ್ತೆಯಲ್ಲಿ ರಾಶಿ ರಾಶಿ ವಾನರಗಳ ಕಳೇಬರ ಬಿದ್ದಿದೆ. ಕಾಲು ಕತ್ತರಿಸಿ ಚಿರತೆ ಬೇಟೆಯಂತಹ ಸುದ್ದಿಗಳಿಂದ ಜಿಲ್ಲೆಯ ಕಾಡುಗಳಲ್ಲಿ ವನ್ಯಜೀವಿಗಳಿಗೆ ರಕ್ಷಣೆ ಇಲ್ಲ ಎನ್ನುವುದು ಸಾಬೀತಾಗಿರೋದ್ರ ನಡುವೆ ಈಗ ಕೋತಿಗಳ ಮಾರಣ ಹೋಮ ನಡೆದಿದೆ. ವಿವಿಧೆಡೆಯಲ್ಲಿ ಸೆರೆ ಹಿಡಿದ ಕೋತಿಗಳಿಗೆ ವಿಷವಿಕ್ಕಿ ಕೊಂದಿರುವ ಶಂಕೆ ವ್ಯಕ್ತವಾಗಿದೆ. ಸುಮಾರು ಇಪ್ಪತ್ತೈದು ಕೋತಿಗಳು ಮೃತಪಟ್ಟಿದೆ. ಕೋತಿಗಳ ನೋಡಲು ಜನ ಮುಗಿಬೀಳ್ತಾ ಇದ್ದಾರೆ. ಸ್ಥಳಕ್ಕೆ ಬಫರ್ ವಲಯದ ಅರಣ್ಯಾಧಿಕಾರಿಗಳು ಭೇಟಿ ನೀಡಿದ್ದಾರೆ. ಬದುಕುಳಿದ ಎರಡು ಕೋತಿಗಳ ಆಕ್ರಂದನ ಮನಕಲಕುವಂತಿತ್ತು. ಸತ್ತ ಕೋತಿಗಳನ್ನ ಎದ್ದೇಳಿಸಲು ಎಳೆ ಎಳೆದಾಡುತ್ತಿರುವ ದೃಶ್ಯ ಕೂಡ ಕಂಡುಬಂದಿದೆ.